ಇಲ್ಲಿನ ಪವಾಡ, ಈ ಶಕ್ತಿ ಇರೋದಕ್ಕೇ ಹಿಂಗೆ ಸಾವಿರಾರು ಜನ, ಅಮಾವಾಸ್ಯೆಯಲ್ಲಿ 5,000 ಜನ ಮೇಲೆ ಬರ್ತಾರೆ. ಆಮೇಲೆ ಕ್ಷೇತ್ರದ ಮಹಿಮೆ ಇರೋದಕ್ಕೇ ಎಲ್ರಿಗೂ ಅಟ್ರಾಕ್ಷನ್ಸ್ ಆಗಿದೆ. ಏನಾದರೂ ಗಾಳಿ ಸೋಕಿದೆ ಅನ್ನೋಂಥವು ಇದ್ದರೆ ಆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸಾನ್ನಿಧ್ಯದಲ್ಲಿ ನೀರನ್ನು ಹಾಕ್ತಾರೆ. ಆ ನೀರು ಹಾಕೋದ್ರಿಂದ ಅವ್ರಿಗೆ ಎಲ್ಲ ಒಳ್ಳೆಯದಾಗುತ್ತೆ. kannalli ಕ್ಷೇತ್ರನಾಥ ಶ್ರೀ ವೀರಭದ್ರಸ್ವಾಮಿ ಚೋಳರು ಕಾಲದ್ದು ತುಂಬ ಪ್ರಾಚೀನವಾದಂಥ ದೇವಸ್ಥಾನ, ಸುಕ್ಷೇತ್ರ kannalli. ಇಲ್ಲಿ ಪ್ರತಿ ವರ್ಷದಂತೆ ಈ 25ನೇ ವರ್ಷದ ಸಾಲಿನಲ್ಲಿ ಸೋಮವಾರ 21ನೇ ತಾರೀಕು ಧ್ವಜಾರೋಹಣದ ಮುಖೇನ ಪ್ರಾರಂಭ ಆಯಿತು. ಆ ದಿನ ಸಂಜೆ ಯಕ್ಷಗಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ, ದಕ್ಷ ಯಜ್ಞ. ಆದ ನಂತರ ಮಂಗಳವಾರ ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ರೇಣುಕಾ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ಬಸವ ಮಹಾರಾಜ ಸ್ವಾಮೀಜಿ ಹಾಗೂ ರೇವಣಸಿದ್ದೇಶ್ವರ ಬೆಟ್ಟದ ಶ್ರೀಗಳು ಎಲ್ಲರೂ ಹಾಗೂ ಸುವಾಸಿನ ಒಳಗೊಂಡು ಕುಂಭಾಭಿಷೇಕ ಆಯಿತು. ನಂತರ ರುದ್ರಾಭಿಷೇಕ, ಮಹಾಪ್ರಸಾದ ಹೀಗೆ. ಮತ್ತು ಸಂಜೆ ನಾಗರಾಜ ಮೂರ್ತಿ, ಡಾಕ್ಟರ್ ನಾಗರಾಜ ಮೂರ್ತಿಯವರ ಸಮಕ್ಷಮದಲ್ಲಿ ಸಂಜೆ ಕಾರ್ಯಕ್ರಮ ಆಯಿತು. ಹಾಗೆ ಬುಧವಾರ ಬೆಳಗ್ಗೆ 10 ಗಂಟೆಗೆ ಕೊಂಡ ಮತ್ತು ರಥೋತ್ಸವ 12 ಗಂಟೆಗೆ ಜರುಗಿತು. ಇದೆಲ್ಲನೂ ನಮ್ಮ kannalli Veerashaiva ನಿತ್ಯಾನ್ನ ದಾಸೋಹದ ಅಧ್ಯಕ್ಷರಾದ ಎಸ್ ಶಾಂತರಾಜ್ ಅವರ ನೇತೃತ್ವದಲ್ಲಿ ಅತ್ಯಂತ ಗಾಂಭೀರ್ಯವಾಗಿ, ಸುಸೂತ್ರವಾಗಿ, ಶಾಂತಿಯುತವಾಗಿ ಎಲ್ಲ ಭಕ್ತರುಗಳಿಗೂ ಯಾವುದೇ ರೀತಿ ಅನಾನುಕೂಲ ಆಗ್ದಂಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿ ಅಚ್ಚುಕಟ್ಟಾಗಿ ಎಲ್ಲರನ್ನು ಒಂದು ಜಾತ್ರೆ ಮಾಡಬೇಕಾದ್ರೆ ಒಂದೇ ಒಂದು ಸಣ್ಣ ಲೋಪದೋಷ ಬರ್ದಂಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದಾರೆ. ಅದರಿಂದ ಎಲ್ಲರನ್ನು ತುಂಬ ಪ್ರೀತಿ ಪಾತ್ರರಾಗಿ ಒಂದು ಜಾತ್ರಾ ಮಹೋತ್ಸವ ಸಾಂಗೋಪಾಂಗವಾಯಿತು. ಅದು ತುಂಬ ಖುಷಿ ತಂದಂಥ ವಿಚಾರ. ಇದೇ ರೀತಿ ಪ್ರತಿ ವರ್ಷವೂ ಶಾಂತಿಯುತವಾಗಿ ಈ ಹಿಂದೂ ಪರಂಪರೆ, ಸನಾತನ ಧರ್ಮವನ್ನು ಎತ್ತಿಹಿಡಿಯುವಂಥ ಕೆಲಸವನ್ನು ನಮ್ಮ ಸಂಸ್ಥೆ ಮಾಡ್ತಾ ಬರುತ್ತೆ. ಹಾಗೆ kannalli ನಮ್ಮ ಕ್ಷೇತ್ರದಲ್ಲಿ ಈ ನಮ್ಮ ಬೆಂಗಳೂರು ಸರೌಂಡಿಂಗಲ್ಲಿ ಎಲ್ಲೂ ಸಹ ಅನ್ನದಾನ ಇಲ್ಲ. ಈ ನಮ್ಮ ಕ್ಷೇತ್ರದಲ್ಲಿ ಅವರು ಒಂದು ಕನಸು, ಆ ಕನಸನ್ನು ನನಸು ಮಾಡ್ಕೊಂಡು ಡೈಲಿ ಸಾವಿರಾರು ಜನಕ್ಕೆ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 4 ಗಂಟೆವರೆಗೂ ಪ್ರಸಾದ ವಿನಿಯೋಗ ಇರುತ್ತೆ. ಅನ್ನದಾನ, ನಿತ್ಯ ಅನ್ನ ದಾಸೋಹ ಅಂತ ಅದಕ್ಕೋಸ್ಕರ ಹೆಸರಿಟ್ಟಿದ್ದೀವಿ. ಅಂಥ ಕ್ಷೇತ್ರದಲ್ಲಿ ಇವತ್ತು ಅಭಿವೃದ್ಧಿ ಪರ್ವ ನಡೀತಾ ಇದೆ. ಈಗ ಅವರು ಕೇಳ್ಕೊಳೋದಿಷ್ಟೇ, ದೇವಸ್ಥಾನದ ಸುತ್ತು ಮಂಟಪ ಕಟ್ಟಬೇಕು, ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅನ್ನೋದೊಂದು ಪರಿಕಲ್ಪನೆ ಇಟ್ಕೊಂಡಿದ್ದಾರೆ. ಅದಕ್ಕೆ ಅಧ್ಯಕ್ಷರಿಗೆ ನಾನು ಕಾರ್ಯದರ್ಶಿಯಾಗಿ ಸಂಪೂರ್ಣ ಸಹಕಾರ ಕೊಡ್ತಾ ಅವ್ರ ಜೊತೆ ಹೆಜ್ಜೆ ಹಾಕ್ತೀನಿ ಅಂತ ಹೇಳಿ ಈ ಜಾತ್ರೆ ನಡೆದಿಕ್ಕೂ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಿಗೂ.
ಧನ್ಯವಾದಗಳು. ಹಾಗೂ ಪೊಲೀಸ್ ಇಲಾಖೆಗಳಿಗೂ ಸಹ ಧನ್ಯವಾದಗಳು. ಹಾಗೆ kannalli ಗ್ರಾಮದ ಎಲ್ಲ ಆತ್ಮೀಯ ಹಿರಿಯರಿಗೂ ಮತ್ತು ಕಿರಿಯರಿಗೂ, ನನ್ನ ಸಮಾನ ವಯಸ್ಕರಂಥ ಎಲ್ಲ ಸ್ನೇಹಿತರಿಗೂ, ಅಕ್ಕ ತಂಗಿಯರು ಎಲ್ರಿಗೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ಅವರೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಜಾತ್ರಾ ಮಹೋತ್ಸವ.
ಸೊ ಇದು ಕಾಲದಿಂದನೂ ಈಗ ನಮ್ಮ ತಾತ ಮುತ್ತಾತ ಸನಾತನ ಧರ್ಮದೇ ನಡ್ಕೊಂಬಂದರು. ನಮ್ಮ ತಂದೆ ಸ್ನೇಹಿತರೇ ಅಧ್ಯಕ್ಷರು, ಅವರು ನಮ್ಮ ತಂದೆ ಅವರು ಜೊತೆಗೆ ಉಟ್ಕೊಂಬಂದರು. ಈಗ ಅವರು ಜೊತೆಗೆ ಭುಜವಾಗಿ ನಾವು ಸಹ ಕೈ ಜೋಡಿಸ್ಕೊಂಬಂದಿದ್ವಿ. ನಮ್ಮ ನಂತರ ನಮ್ಮ ಪರಂಪರೆ, ನಮ್ಮ ಗ್ರಾಮದ ಮುಂದಿನ ಯುವಕರು ಹೀಗೆ ತಲತಲಾಂತರ ನಡ್ಕೊಂಬರ್ತಾಯಿದೆ. ಇದು ಇವರೇ ಅವರೇ ಅನ್ನೋದೇನಿಲ್ಲ, ಇದು ಒಂದು ಪರಂಪರೆನ ಗ್ರಾಮದಲ್ಲಿ ನೋಡ್ತಾ ನೋಡ್ತಾ ಕಲಿತಾ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ.
ಸರಿ, ಸಾಮಾನ್ಯವಾಗಿ ಯಾವಾಗ ಬರುತ್ತೆ ಸರ್ ಶಿವರಾತ್ರಿ ಆದಮೇಲೆ ಯಾವ?
ಯುಗಾದಿ ಹಬ್ಬ ಆಗಿ 15 ದಿವ್ಸಕ್ಕೆ ಬೀಳುತ್ತೆ. ಈ ಸತಿ ಯುಗಾದಿ ಹಬ್ಬ ಆದಮೇಲೆ ಬೆಳಗ್ಗೆಗೆ ಹೊಸ್ತಡ್ಕು ಬಂದಿರೋದ್ರಿಂದ ಸಾರಿಕ್ಕ ಬರಲ್ಲ. ನಮ್ಮಲ್ಲಿ ಸಾರಿಕ್ಕಿದ ಮೇಲೆ ಇತರೆ ಜನಾಂಗ ಗ್ರಾಮದಲ್ಲಿ ಯಾರೇ ಇದ್ರೂ ಸಹ ನಾನ್ ವೆಜ್ನ ಯೂಸ್ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಆ ನಾನ್ ವೆಜ್ ಯೂಸ್ ಮಾಡ್ತಾರಲ್ಲ ಹೊಸ್ತಡ್ಕು ಅಂದ್ಬಿಟ್ಟು, ಅದಕ್ಕೋಸ್ಕರನೇ ಒಂದು ವಾರ ಮೈಲಿಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ಧರ್ಮದವರು ಜಾತಿಯವರು ಇದ್ದಾರೆ. ಅವರು ಯಾರೂ ಸಹ ಈ ನಾನ್ ವೆಜ್ನ ಯೂಸ್ ಮಾಡಲ್ಲ, ಆ ರೀತಿ ನಡ್ಕೊಂತಾರೆ. ಇಲ್ಲಿನ ಪವಾಡ ಈ ಶಕ್ತಿ ಇರೋದಕ್ಕೇ ಹಿಂಗೆ ಸಾವಿರಾರು ಜನ ಪ್ರತಿ ಅಮಾವಾಸ್ಯೆಯಲ್ಲಿ 5,000 ಜನ ಮೇಲೆ ಬರ್ತಾರೆ. ಆಮೇಲೆ ಕ್ಷೇತ್ರದ ಮಹಿಮೆ ಇರೋದಕ್ಕೇ ಎಲ್ರಿಗೂ ಅಟ್ರಾಕ್ಷನ್ಸ್ ಆಗಿದೆ. ಆಮೇಲೆ ಈ ಕ್ಷೇತ್ರದಲ್ಲಿ ಮದುವೆ ಆಗ್ದೇ ಇರೋರಿಗೆ, ಮಕ್ಕಳಾಗ್ದಿಲ್ದವ್ರಿಗೆ ಇವಾಗ ವೀರಭದ್ರ ಸ್ವಾಮಿ ಏನಾದರೂ ಗಾಳಿ ಸೋಕಿದೆ ಅನ್ನೋಂಥವು ಇದ್ದರೆ ಆ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸಾನ್ನಿಧ್ಯದಲ್ಲಿ ನೀರನ್ನು ಹಾಕ್ತಾರೆ. ಆ ನೀರು ಹಾಕೋದ್ರಿಂದ ಅವ್ರಿಗೆ ಎಲ್ಲ ಒಳ್ಳೆಯದಾಗಿದೆ. ಅಭಿಷೇಕ ಮಾಡೋದ್ರಿಂದ ಇಲ್ಲಿ ಒಂದು ಅನ್ನ ದಾಸೋಹ ಮಾಡ್ತೀನಿ ಅಂತ ಈ ರೀತಿ ಹರಕೆಗಳ್ನ ಕೊಟ್ಕೊಂಡು ತೀರಿಸಿದ್ದು ಅವ್ರು ಬಂದು ಹೇಳಿದ ಮೇಲೆ ಇದೆಲ್ಲ ನಡೀತಾ ಇದೆ. ಅದು ಅವ್ರವ್ರ ನಂಬಿಕೆ. ನಾವು ಗ್ರಾಮದವರು, ನಾವು ಬಂದಂಥ ಭಕ್ತರಿಗೆ ಏನೇನು ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕೋ ಅದನ್ನೆಲ್ಲ ಕೊಟ್ಕೊಂಡು ಅಧ್ಯಕ್ಷರು ಹೇಳ್ದಂಗೆ ಎಲ್ಲರೂ ಕೈ ಜೋಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ.